ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಕರ್ನಾಟಕ ರಾಜ್ಯದಾಗ ಸರ್ಕಾರಿ ಶಾಲೆಗಳಿಗೆ ಭಾಳಷ್ಟು ದೇಣಿಗೆ ಕೊಡ್ಬೇಕಂತಾರ್ರಿ ಕೆಲವು ದಾನಿಗಳು. ಸರ್ಕಾರಿ ಶಾಲೆಗೆ ದೇಣಿಗೆ ಕೊಟ್ರಂದ್ರೆ ಆ ದೇಣಿಗೆಯಿಂದ ಬಡ ಮಕ್ಕಳ ಶಾಲೆ ಕಲಿತಾರೆ. ಇವತ್ತು ಹೋಗ್ರಿ ನೀವು ಖಾಸಗಿ ಶಾಲ್ಯಾಗ, ಖಾಸಗಿ ಶಾಲ್ಯಾಗ ಹೋದ ತಕ್ಷಣ ಲಕ್ಷಾಂತರ ರೂಪಾಯಿ ಫೀಸ್ ಕೇಳ್ತಾರೆ. ಅರಿವಿ ಬೆಲ್ಟ್ ಹಿಡಿದು, ಪುಸ್ತಕ ಪಾಟಿ ಹಿಡಿದು, ಬೂಟ್ ಹಿಡಿದು ಪ್ರತಿಯೊಂದು ಎಲ್ಲ ನೀವು ಕೊಂಡ ತೊಗೊಂಬರ್ರಿ, ಇರ್ಲಿಕ್ಕಂದ್ರೆ ನಮ್ಮ ಕಡೆ ತಗೋರಿ, ಇಂತಿಷ್ಟು ರೊಕ್ಕ ತುಂಬ್ರಿ. ಹಂಗಾದ್ರೆ ಬಡ ಮಕ್ಕಳು ಎಲ್ಲಿ ಶಾಲೆ ಕಲಿಬೇಕ್ರಿ? ಅದರ ಸಲುವಾಗಿ ದಾನಿಗಳಿಗೆ ಒಂದು ವಿನಂತಿ ಮಾಡ್ತಾರ. ಯಾರು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಿಗೆ ದಾನ ಧರ್ಮದ ಮುಖಾಂತರ ಇವತ್ತು ಸರ್ಕಾರಿ ಶಾಲೆಗಳನ್ನು ಒಳ್ಳೆಯ ಗುಣಮಟ್ಟದಿಂದ ಶಿಕ್ಷಣ ಬಡ ಮಕ್ಕಳ ಕಲಿಬೇಕಂತೇಳಿ VSV Prasad, ಹುಬ್ಬಳ್ಳಿಯ ಪ್ರಸಿದ್ಧ ಗುತ್ತಿಗೆದಾರ VSV Prasad ಹೆಸರು ಕರ್ನಾಟಕ ರಾಜ್ಯದಾಗ ಕೇಳಿರ್ಬೇಕ್ರಿ. ಕರ್ನಾಟಕ ರಾಜ್ಯದ ಯಾವುದೇ ರೈಲು ಇಲಾಖೆಯ ಬೃಹತ್ ಪ್ರಮಾಣದ ಇವತ್ತು ಕಟ್ಟಡಗಳು ಮತ್ತು ಪ್ಲಾಟ್ಫಾರ್ಮ್ಗಳನ್ನ ತಯಾರು ಮಾಡುವಂಥ ಏಕೈಕ ಬಹಳ ಪಾರದರ್ಶಕತೆಯಿಂದ ಸುಸಜ್ಜಿತವಾಗಿ ಕಳಂಕ ಇಲ್ಲದ ಒಂದು ಸಂಸ್ಥೆ ಅಂದರೆ VSV ಪ್ರಸಾದದ Swarna group and company. Swarna group company ಇವತ್ತು ರಾಜ್ಯಾದ್ಯಂತ ಏನು ಕೆಲಸ ಮಾಡಕತೈತಿ ಸದ್ದಿಲ್ಲದ ಆ ಸಾಮಾಜಿಕ ಚಟುವಟಿಕೆ ನೋಡ್ರಿ. ಎಲ್ಲರೂ ಇವತ್ತು ಖಾಸಗಿ ಶಾಲೆಗೆ ನಾವು ಸಾಕಷ್ಟು ಏನಾರು ದೇಣಿಗೆ ಕೊಟ್ರೆ ಅದು ಉಪಯೋಗಕ್ಕೆ ಬರುವುದಿಲ್ಲ ಅಂತಾರ VSV Prasad. ಅವ್ರ ಜೊತೆ ಮತ್ತೆ ಯಾರು ಕೈ ಕುಡ್ಸ್ಯಾರ ನೋಡ್ರಿ, ಎಹಸಾಸ್ ಚಾರಿಟೇಬಲ್ ಟ್ರಸ್ಟ್ ಹುಬ್ಳಿ. ಎಹಸಾಸ್ ಅಂಥೇಳಿ ಒಂದು ಚಾರಿಟೇಬಲ್ ಟ್ರಸ್ಟ್, ಅನೇಕ ಅದರಾಗ ಬುದ್ಧಿಜೀವಿಗಳು ಕೂಡ್ಕೊಂಡು ಒಂದು ಟ್ರಸ್ಟ್ ಮಾಡ್ಯಾರ್ರಿ. ಆ ಟ್ರಸ್ಟ್ದಾಗ ಸಾವಿರಾರು ಯುವಕರಿಗೆ ಇವತ್ತು ಔಷಧ ಉಪಚಾರ ಆಗಲಿ, ಶಿಕ್ಷಣ ಆಗಲಿ, ಶೈಕ್ಷಣಿಕ ಉನ್ನತ ಮಟ್ಟದ ಯಾವುದಾದ್ರೂ ಒಂದು MBBS, BE engineering seat ಕಲಿತ್ರ ಅವ್ರ ಹತ್ರ ಹೋಗಿ ಅರ್ಜಿ ಕೊಟ್ರೆ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇವರು ಎಷ್ಟು ಬಡವರದಾರ ಅನ್ನೋದು ಪರಿಶೀಲನೆ ಮುಖಾಂತರ ಅಲ್ಲಿ ಹೋಗಿ ಆ ಶಾಲಿ ಫೀ ಕಟ್ತಾರೆ. ನೋಡ್ರಿ ಎಂತೆಂಥವ್ರ ದಾನಿಗಳು ಅದಾರ. ಇವತ್ತು ಕರ್ನಾಟಕ ರಾಜ್ಯದ ಬೆರಗು ಒಳಬೇಕು ಇಂಥ ದಾನಿಗಳು ಅದಾರ ಅಂತೇಳಿ. ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಮಾತ್ರ ಅದಾರ, ಆದ್ರೆ ಅಲ್ಲಿ ಶಿಕ್ಷಣ ಕಲಿಸ್ಲಕ್ಕ ಕುಂಡಾಕ ಮಾಡಾಕ ಯಾವುದೇ ಅಲ್ಲಿ ವಸ್ತುಗಳಿಲ್ಲ. ಇವ್ರು ಏನು ಮಾಡ್ತಾರ, SVS Prasad ಅವರು ಅಲ್ಲಿ ಎಲೆಕ್ಟ್ರಾನಿಕ್ ಮತ್ತು ಆಧುನಿಕ ಶೈಲಿಯ ಬಂದಂಥ ಬೋರ್ಡ್ಗಳನ್ನು ಕೊಡ್ತಾರೆ. ಆ ಬೋರ್ಡ್ ಒಂದಲ್ಲ ಹತ್ತಲ್ಲ ನೂರಾರು ರೀತಿಯಿಂದ ಕೊಟ್ಟು ಎಹಸಾಸ್ ಚಾರಿಟೇಬಲ್ ಟ್ರಸ್ಟ್ ಜೊತೆ ಸಂಯೋಗದೊಂದಿಗೆ ಅದನ್ನು ಹಸ್ತಾಂತರ ಮಾಡ್ತಾರೆ. ಸರ್ಕಾರಿ ಶಾಲೆಯಲ್ಲಿಯೂ ಸಹಿತ ನಮ್ಮ ಬಡ ಮಕ್ಕಳು ಕಡಿಮೆ ಫೀಸ್ದಲ್ಲಿ ಉನ್ನತ ಮಟ್ಟದ ಶಿಕ್ಷಣ ಕಲಿಬೇಕು. ಸರ್ಕಾರಿ ಶಾಲೆಯಲ್ಲಿ ಉಚಿತ ಇರ್ತೈತಿ, ಅದೇ ಖಾಸಗಿ ಶಾಲೆಯಲ್ಲಿ ಹೋದ್ರೆ ಅನೇಕ ಲಕ್ಷಾಂತರ ರೂಪಾಯಿ ಫೀ ಕೊಟ್ಟು ನಾವು ಇವತ್ತು ಕಲಿಸ್ಬೇಕು. ಇದರಿಂದ ಮಕ್ಕಳು ಪಾಲಕರು ಏನು ಮಾಡಕತ್ತಾರ, ನಮ್ಮ ಮಕ್ಕಳಿಗೆ ಉನ್ನತ ಮಟ್ಟದ ಶಿಕ್ಷಣ ಕಲ್ಸಾಕ ನಮ್ಮ ಕಡೆ ಶಕ್ತಿ ಇಲ್ಲ, ಕೂಲಿ ನಾಲಿ ಮಾಡ್ಕೋತ ಹೋಗ್ರಿಪ್ಪ ಅಂತೇಳಿ ಬೀದಿಯಲ್ಲಿ ಅಲೆದಾಡುವಂಥ ಪರಿಸ್ಥಿತಿ ಇವತ್ತು ಬಡ ಪಾಲಕರಿಗೆ ಬಂದೈತಿ. ಆ ಬಡ ಮಕ್ಕಳು ಇವತ್ತು ಎಚ್ಚೆತ್ತು ಇವತ್ತು VSV Prasad Swarna group ಅವರ ಹತ್ರ ಹೋಗಿ ನೀವು ಸಹಾಯ ಕೇಳಿದ್ರೆ ಯಾವಾಗಲೂ ಸದಾ ಸಿದ್ಧ ಅಂತಾರ. ಅವ್ರ ಜೊತೆ ಅಹಸಾಸ್ ಚಾರಿಟೇಬಲ್ ಟ್ರಸ್ಟ್ ಹುಬ್ಳಿ ಧಾರವಾಡದಾಗ ನೋಡ್ರಿ, ಮಕ್ಕಳಿಗೆ ಶಿಕ್ಷಣ ಸಲುವಾಗಿ, ಆಹಾರ ಧಾನ್ಯ ಸಲುವಾಗಿ ಕರೋನಾದಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ಹಂಚಿದರು, ಔಷಧ ಉಪಚಾರಗಳನ್ನ ಕೊಟ್ಟಿದ್ದರು, ಎಷ್ಟೋ ರೋಗಿಗಳನ್ನು ಗುಣಮುಖರಾಗಿ ಮಾಡಿದರು, ಎಷ್ಟೋ ಅಂತಿಮ ಸಂಸ್ಕಾರಗಳನ್ನು ಸಹಿತ ಮಾಡಿದರು. ಯಾವುದೇ ಜಾತಿ ಧರ್ಮವಿಲ್ಲ. ಇಲ್ಲೊಂದು ಮಾತು ಕೇಳ್ರಿ, ಈ ಅಹಸಾಸ್ ಗ್ರೂಪ್ ಮತ್ತು VSV Prasad Swarna group ಅವ್ರದ್ದು ಯಾವುದೇ ಜಾತಿ ಧರ್ಮ ನೋಡೋದಿಲ್ಲ, ಎಲ್ಲ ಜಾತಿ ಧರ್ಮದವರಿಗೆ ಸಹಾಯ ಹಸ್ತ ನೀಡಿ ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡುತ್ತಿರುವ ಈ VSV Prasad Swarna groups ಕಂಪನಿಗೆ ಮತ್ತು ಅಹಸಾಸ್ ಚಾರಿಟೇಬಲ್ ಟ್ರಸ್ಟದ ಸಿಬ್ಬಂದಿ ವರ್ಗ, ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ, ಅಲ್ಲಿ ಕೈ ಜೋಡಿಸುವಂಥ ಸರ್ವರಿಗೆ ಸಮಪಾಲಿನಂತೆ ಕೆಲಸ ಮಾಡುತ್ತಿರುವ ಇವರಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡ್ತೀರಿ. ಹಂಗಾದ್ರೆ ಆ ದೃಶ್ಯಗಳನ್ನ ಹಾಕಾಕತ್ತೀನಿ. ಯಾವ ರೀತಿ ಬಡ ಮಕ್ಕಳಿಗೆ ಅವರು ಶಿಕ್ಷಣ ಸಲುವಾಗಿ ಸವಲತ್ತು ಕೊಡಾಕತ್ತಾರ. ಸರ್ಕಾರಿ ಶಾಲೆಗಳಿಗೆ ದೇಣಿಗೆ ಕೊಡ್ರಿ, ಸರ್ಕಾರಿ ಶಾಲೆಗಳನ್ನು ಸುಭದ್ರವಾಗಿ ಮಾಡಿದ್ವು ಅಂದ್ರೆ ಮಕ್ಕಳಿಗೆ 1 ರೂಪಾಯಿ ಫೀ ಇಲ್ದ ಅಲ್ಲಿ ಸಾಲಿ ಕಲಿತಾರ. ಅದೇ ಖಾಸಗಿಗೆ ದೇಣಿಗೆ ಕೊಟ್ರೆ ನೀವು ನಮ್ಮ ಬಡ ಮಕ್ಕಳಿಗೆ ಕಲಿಸೋದಿಲ್ಲ, ಉಚಿತ ಇಲ್ಲ. ಪ್ರತಿಯೊಂದಕ್ಕೂ ಮೆನು ಮಾಡಿರ್ತಾರೆ ಟೆರಿಫ್. ಈ ಶಕ್ತಿ ಈ ಬಡ ಮಕ್ಕಳಿಗೆ ಬರುವುದಿಲ್ಲ. ಆ ಪಾಲಕರು ಕೂಲಿನಲ್ಲಿ ಮಾಡ್ತಾರ, ನಮ್ಮ ಮಕ್ಕಳು ಇಂಜಿನಿಯರ್ ಡಾಕ್ಟರ್ ಆಗ್ಬೇಕಂದ್ರೆ ಅದು ಹೆಂಗಾಗ್ತಾರ್ರಿ? ಹಂಗಾದ್ರೆ VSV Prasad ಮತ್ತು ಸ್ವರ್ಣ ಗ್ರೂಪ್ ಕಂಪ್ನಿಗೆ, ಆಮೇಲೆ ಅಹಸಾಸ್ ಚಾರಿಟೇಬಲ್ ಟ್ರಸ್ಟ್ ಹುಬ್ಳಿ ಧಾರವಾಡ ಮಹಾನಗರದ ಜನತೆ ಅವರಿಗೆ ಎಷ್ಟು ಲೈಕ್ ಮಾಡ್ತೀರಿ ಕರ್ನಾಟಕ ಜನತೆಯವರು ಎಲ್ಲರೂ. ನೀವು ಇಂಥ ಬಡ ಮಕ್ಕಳು ನಿಮ್ಮ ಹತ್ರ ಇದ್ರೆ ನೇರವಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಂಚ್ಕೋರಿ. ಹಂಗಾದ್ರೆ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.
ವರ್ಗದವರೇ, ಮುದ್ದು ಮಕ್ಕಳೇ ಮತ್ತು ಮಾಧ್ಯಮದ ಮಿತ್ರರೇ, ಭಾಳ ಅಂದರೆ ಸಂತೋಷ ಅನ್ನಿಸ್ತು. ಅದೇ ಸಮಯದಲ್ಲಿ ನೀವು ಮಾಡಿರುವಂಥ ಸನ್ಮಾನ ನನಗೆ ಇನ್ನೂ ಭಾಳ ವಜ್ಜೆ ಆಗ್ತಾಯಿದೆ. ಯಾವುದಾದ್ರೂ ಕೆಲಸ ಮಾಡಿ, ಸೇವೆ ಮಾಡಿ, ಅದರದ್ದು ಫಲವಾಗಿ ನಾವು ಸತ್ಕಾರ ಮಾಡಿಸ್ಕೊಳ್ಳೋದು ಅಥವಾ ಸನ್ಮಾನ ಮಾಡಿಸ್ಕೊಳ್ಳೋದು ನಮಗೆ ಇಷ್ಟ ಇಲ್ಲ. ಆದರೂ ನಿಮ್ಮ ಪ್ರೀತಿಯಿಂದ ನೀವೇನು ಮಾಡಿದ್ರಿ, ಅದಕ್ಕೆ ನಾನು ಸದಾ ನಿಮಗೆ ಚಿರಋಣಿಯಾಗಿರ್ತೀನಿ. ಮೊಹಮ್ಮದ್ ಅಂತ ನನ್ನ ಕಡೆ ಕಂಪ್ಯೂಟರ್ ಮೇಂಟೆನೆನ್ಸ್ ಮಾಡೋನು ಆಲ್ಮೋಸ್ಟ್ ಒಂದು 6 ತಿಂಗಳಿಂದ ನನಗೆ ಸರ್ ಇಂಥ ಒಂದು ಶಾಲೆ ಸ್ಟಾರ್ಟ್ ಆಗಿರುವಂಥ ಒಂದು ಶಾಲೆ ಇವತ್ತು 1260 ಮಂದಿ ಸ್ಟೂಡೆಂಟ್ಸ್ಗಿನ್ನೂ ವಿದ್ಯಾಬೋಧನೆ ಮಾಡಿ ಇವತ್ತು 600 ಸ್ಟೂಡೆಂಟ್ಸ್ ಇಲ್ಲಿ ಓದ್ತಾ ಇದ್ದಾರೆ ಅನ್ನೋದ್ರೆ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಅನಿಸ್ತಾ ಇದೆ. ಇಂಥ ಒಂದು ಶಾಲೆಗೆ ನಾನು ಬಂದು ಇಲ್ಲಿ ತಮ್ಮ ಜೊತೆ ಇರುವುದಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮಗೆ ನಾನೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಶಾಲೆ ಅಂದರೆ ದೇವಾಲಯ, ದೇವಾಲಯ ಅಂದರೆ ನಾವು ಪ್ರತಿಯೊಂದು ಸಲ ಗುಡಿಗೆ ಹೋಗ್ತೀವಿ, ಗುಡಿಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡ್ತೀವಿ.
ಆಯುರಾರೋಗ್ಯ ಐಶ್ವರ್ಯ ಕೊಡಿ ಅಂತ ಕೇಳ್ತೀವಿ. ಇವೆಲ್ಲ ಇರೋದು ಯಾವಾಗ ನಮಗೆ ನಮ್ಮ ಕಡೆ ವಿಜ್ಞಾನ, ಆಮೇಲೆ ಜ್ಞಾನ ಇರುವಾಗ. ಜ್ಞಾನ ಯಾವಾಗ ಬರ್ತದೆ? ಇಂಥ ಒಂದು ವಿದ್ಯಾಲಯಕ್ಕೆ ಬಂದು ವಿದ್ಯೆ, ಇಂಥ ಒಂದು ಗುರುಗಳಿಂದ ನಾವು ವಿದ್ಯೆ ಕಲಿದು ಉತ್ತಮ ಪೌರರಾಗಿ ಈ ದೇಶಕ್ಕೆ, ಈ ಸಮಾಜಕ್ಕೆ ಸೇವೆ ಮಾಡಿದ್ದಾಗ ನಾವು ಉತ್ತಮ ಪೌರರಾಗ್ತೀವಿ, ಹೌದಲ್ಲ? ಮತ್ತು ನೀವೆಲ್ಲರನ್ನೂ ಹೇಗೆ ಕನಸು ಕಾಣಬೇಕು? ನಾಳೆ ನೀವೆಲ್ಲರೂ ನಿಮ್ಮಲ್ಲಿ ಯಾರಾದರೂ ಇಲ್ಲಿ ಬಂದು ಕುಂತು ಈ ಥರ ಮಾತಾಡುವಂಥ ಒಂದು ಉನ್ನತ ಸ್ಥಿತಿಗೆ ನೀವು ಬರಬೇಕು ಅಂತ ಒಂದು ಕನಸು ಕಾಣಬೇಕು, ಹೌದಿಲ್ಲ? ಅಂತ ಒಂದು ಕನಸು ಕಂಡ್ರಿ, ಅದನ್ನು ನೆನಸಾಗ್ಲಿಕ್ಕೆ ನೀವೇನು ಕಷ್ಟಪಡಬೇಕು ಅದನ್ನು ನೀವು ಕಷ್ಟಪಡ್ರಿ. ನಿಮ್ಮ ಪಾಲಕರು ನಿಮಗೆ ಸ್ಕೂಲಿಗೆ ಕಳಿಸ್ತಾ ಇದ್ದಾರೆ, ಇಂಥ ಒಂದು ಶಾಲೆ ಅವ್ರು ಹೇಳ್ತಾ ಇದ್ದಾರೆ. ಖಾಸಗಿ ಶಾಲೆಯನ್ನು ಅಡ್ಮಿಷನ್ಗೆ ರೆಕಮೆಂಡೇಶನ್ ಬರ್ತದೆ. ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೆ, ಒಂದು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಸಲುವಾಗಿ ರೆಕಮೆಂಡೇಶನ್ ಬರ್ತಾ ಇದೆ ಅಂದರೆ ನಿಜವಾಗ್ಲೂ ಇದಕ್ಕಿಂತ ಉತ್ತಮ ಕೆಲಸ ಯಾವುದೂ ಇಲ್ಲ. ಇಂಥ ಒಂದು ಚಲೋ ಕೆಲಸ ಮಾಡಿರುವಂಥ ಪ್ರಾಧ್ಯಾಪಕರು ಮತ್ತು ಅಧ್ಯಾಪಕ ವರ್ಗದವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಸ್ವರ್ಣ ಸಮೂಹ ಸಂಸ್ಥೆಗಳ ಪರವಾಗಿ ನಿಜವಾಗ್ಲೂ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಸಹಿತ ನೀವು ಇಂಥ ಒಂದು ಕೆಲಸ ಮಾಡ್ರಿ. ದೇವರು ನೋಡೋದು ನಿಮ್ಮ ಕಡೆ ಎಷ್ಟು ಆಸ್ತಿ ಐತಿ ಅಥವಾ ನೀವೇನು ಗಳಿಸಿದಿರಿ ಅನ್ನೋದು ನೋಡಂಗಿಲ್ಲ.
ಗೌರವಾಧ್ಯಕ್ಷರಾದಂಥ ಶ್ರೀ ಹೇಮಂತ್ ಕುಂದ್ರಿಗಿಯವರೇ, ಈ ಭಾಗದ ನಮ್ಮೆಲ್ಲರ ಆತ್ಮೀಯರು ಹಾಗೂ ಈ ಶಾಲೆಯ ಗೌರವಾನ್ವಿತ ಸದಸ್ಯರಂತೇಳಿ ನಾವು ಸ್ವೀಕಾರ ಮಾಡೋದಕ್ಕೆ ಜನಾಬ್ ಹಾಲ್ದಾರ್ ಅವರೇ ಹಾಗೂ ಅವರಿವರೆನ್ನದೇ ಹಾಗೂ ನಮ್ಮ ನೌಕರ ಸಂಘದ ಇನ್ನೋರ್ವ ಸದಸ್ಯರಾದಂಥ ಶ್ರೀ ಜಗದೀಶ್ ಅವರೇ ಹಾಗೂ ನನ್ನ ಈ ಶಾಲೆಯ ಎಲ್ಲ ವೃತ್ತಿ ಬಂಧುಗಳೇ, ಬಹುಶಃ ಪ್ರಸಾದ್ ಸರ್ ಬಗ್ಗೆ ಮಾತಾಡ್ಬೇಕಂತೇಳಿ ಒಂದು 2 ನಿಮಿಷ ಮಾತಾಡ್ತೇನಪ್ಪ, ಮತ್ತು ಉಳ್ಕಿದ್ ಮಾತಾಡೋದಿಲ್ಲ ಭಾಳ. ಅವ್ರ ಇವ್ರ ಹೆಸರು ಅನ್ನೋದು ಬೇಡ, ಎಲ್ಲರಿಗೂ ಗೊತ್ತು. ಹಣ ಐತಿ, ಆದ್ರೆ ಹಣವನ್ನು ಯಾವ ರೀತಿ ದಾನ ಮಾಡ್ಬೇಕು ಅನ್ನೋ ಗುಣ ನಮ್ಮಲ್ಲಿ ಇಲ್ಲ. ಪ್ರಸಾದ್ ಸರ್ ಅವರ ತಾಯಿ ತಂದೆ ಹೆಸರಿಟ್ಟರಲ್ಲ, ನಿಜವಾದ ಪ್ರಸಾದ ಕೊಡಾಕತ್ತಾರ ಅವರು. ಬಹುಶಃ ಆ ಪ್ರಸಾದ ಇಂದನ ನಾವು ಇವತ್ತ ಒಂದು ಸ್ಥಾನ ಮುಟ್ಟೈತಿ. ಸಾಹೇಬ್ರು, ನೀವು ಚಿಂತೆ ಮಾಡಬೇಡ. ಈ ಸಾರಿಗೆ ಮತ್ತು ಮಕ್ಕಳಿಗೆ ನೀವೇನು ಕೊಟ್ಟಿರ್ತೀರಲ್ಲ, ಈ ಪ್ರಸಾದ ಸೇವೆ ಅಂತಂದ್ರೆ ಬ್ಯಾಂಕ್ನಲ್ಲಿ ನಿಮ್ಗೆ FD ಇಟ್ಟಂಗೆ ಸರ್, ಇದು ಬ್ಯಾಂಕ್ನಲ್ಲಿ FD ಇಟ್ಟಂಗೆ ಬಡ್ಡಿ ಸಮೇತ ಕೊಡ್ತೈತೆ ಸರ್, ನಿಮ್ಗೆ ಬಡ್ಡಿ ಸಮೇತ ಕೊಡ್ತೈತಿ. ಯಾಕಂದ್ರೆ ನಾವು ನೋಡೇವಿ, ಭಾಳ ಮಂದಿ ಕೇಳೇವಿ, ದಾನ ಮಾಡೋದನ್ನು ಕೇಳೇವಿ, 4ನೇ ಕೊಟ್ಟು 50 ಮಾತು ಮಾತಾಡೋದನ್ನು ಕೇಳೇವಿ.
ಆದ್ರೆ ಪ್ರಸಾದ್ ಸಾಹೇಬ್ರನ್ನ ಮಾತುಗಳನ್ನು ನಾವು ಕೇಳಿಲ್ಲ. ನಾ ಇಂಥಲ್ಲಿ ಕೊಟ್ಟೇನಿ, ಇಂಥಲ್ಲಿ ಮಾಡೇನಿ ದಾನ ಧರ್ಮ ಅಂತೇಳಿ ಇದುವರೆಗೆ ನಾವು ಕೇಳಿಲ್ಲ ಅವ್ರದ್ದು. ಅದಕ್ಕೆ ಹೇಳ್ತಾರೆ ಇನ್ನೂ ಹಿರಿಯರು, ಒಂದು ಕೈ ಕೊಟ್ಟಿದ್ದು ಇನ್ನೊಂದು ಕೈಗೆ ಗೊತ್ತಾಗ್ಬಾರ್ದು ಅಂತ. ಹಂಗೆ ನಮ್ಮ ಸರ್ ಅವರು ಒಂದು ಕೈ ಕೊಟ್ಟಿದ್ದು ಇನ್ನೊಂದು ಕೈಗೆ ಯಾವಾಗಲೂ ಕಂಡು ಬಂದಿಲ್ಲ ಅದು. ಅದಕ್ಕೆ ಒಂದು ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಮೊಹಮ್ಮದ್ ಪೈಗಂಬರ್ ಒಂದು ಮಾತಿನಾಗ ಹೇಳ್ತಾರೆ ಅವರು, ದಾನ ಮಾಡು ನೀನು, ನಿಂದ ಹಾಳು ಮಾಡ್ಕೊಂಡು ದಾನ ಮಾಡಬೇಡ. ಒಂದು ಒಂಟಿ ಒಂಟಿ ಹೋಗ್ಬೇಕು ಆ ಸೂಜಿಯಾಗ, ಆ ಮನೆ ಸೂಜಿ ಮನೆ ಇಟ್ಟಿರ್ತೈತಿ, ಆ ಮನ್ಯಾಗ ಹೋಗುವಂಥ ದಾನ ಮಾಡು. ಅಂದ್ರೆ ಏನು, ನೀನು ಎದ ಮಾಡು, ಆ ದಾನ ಪರಮಾತ್ಮಿಗೆ ಮುಟ್ಟುವಂಥ ದಾನ ಮಾಡಬೇಕು. ಅಂಥ ದಾನವನ್ನು ಮಾಡಿದಂಥ ನಮ್ಮ ಪ್ರಸಾದ್ ಅವ್ರನ್ನ ನಿಜವಾಗ್ಲೂ ನಾವು ಮೆಚ್ಚಬೇಕು.